ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ Swaraj tractor ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ಸ್ ಹತ್ರ ಸೆಕೆಂಡ್ ಹ್ಯಾಂಡ್ ಟ್ರಾಕ್ಟರ್ಸ್ ಆಗಲಿ, ವೆಹಿಕಲ್ಸ್ ಆಗಲಿ, ಬೈಕ್ಸ್ ಆಗಲಿ, ಪ್ರತಿ ಒಂದು ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, ತ್ರೀ ವೀಲರ್ ಆಗಲಿ, ಯಾವುದೇ ವೆಹಿಕಲ್ ಇದ್ದರೂ ಕೂಡ ನಮ್ಮ ವಾಟ್ಸಪ್ಗೆ ಹಾಕ್ಬಿಡಿ, ನೀವು ಹಂಗೆ ಅಪ್ಲೋಡ್ ಮಾಡ್ತೇವೆ. Swaraj 744 XT ಭಾಳಷ್ಟು ಜನ ಲೈಕ್ ಮಾಡ್ತಾಯಿಲ್ಲ. ನೀವು ಒಂದು ಲೈಕ್ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಒಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ. 430 ಗಂಟೆ ರನ್ನಿಂಗ್ ಆಗಿದೆ. 430 ಅವರ್ಸ್ ಆದರೆ ಈ ಗಾಡಿ ರನ್ನಿಂಗ್ ಆಗಿದೆ. 2023, 2023 ಮಾಡಲ್, 100%ವರೆಗೂ ಬಟನ್ಸ್ ಆದರೆ ಇದು front and back. Location Dharwad location. Power steering, oil brake, oil clutch, sorry, oil brake, oil clutch, power steering. Swaraj 744 XT 50 HP category ಬರುತ್ತೆ. 432 ಗಂಟೆ ರನ್ನಿಂಗ್ ಆಗಿದೆ. ಈ ಗಾಡಿ ಪ್ರೈಸ್ ಎಷ್ಟು ಅಂತ ಕೇಳಿದ್ರೆ 6,75,000 ಹೇಳ್ತಾರೆ. ವಿತ್ ಒಂದು ವರ್ಷ ಇನ್ಸೂರೆನ್ಸ್ ಹಾಕ್ಸಿ CC condition ಅಂತ ಹೇಳ್ತವ್ರೆ. 6,75,000 ಹೇಳ್ತವ್ರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕೆ ಹೋಗಬೇಡಿ, ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತವ್ರೆ. ಏನಿದ್ರು ಗಾಡಿ ಹತ್ರ ಹೋಗಿ ಗಾಡಿ ಕಂಡೀಷನ್ ನೋಡ್ಕೊಂಡು ತಗೊಳ್ಳಿ. ಹಂಗಂತ ಹೇಳಿ ಅವರು ಅಷ್ಟು ಹೇಳಿದಾರೆ ಅಂತ ಹೇಳಿ ಅಷ್ಟು ಪ್ರೈಸ್ ಇರಲ್ಲ, ಕಡಿಮೆ ಮಾಡಿ ಕೊಡ್ತೀವಿ ಅಂತಲೂ ಹೇಳ್ತವ್ರೆ. ಹಾಗೆ ನಮ್ಮ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫಸ್ಟು. ಯಾಕಂತಂದರೆ ಗಾಡಿ ತೊಗೊಂಡ್ರು ಬಿಟ್ಟರು ಕೂಡ ನಿಮಗೆ ನಿಮ್ಮ ಫ್ರೆಂಡ್ಸ್ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಯಾವುದಾದ್ರೂ ಗಾಡಿ ಇವಾಗ ಬಂದಿರ್ತದೆ, ಆವಾಗ ಇಮಿಡಿಯೇಟ್ಲಿ ನಿಮ್ಮ ಫ್ರೆಂಡ್ಸ್ಗೆ ಅಪ್ಲೋಡ್ ಮಾಡಿಬಿಟ್ರೆ ಅವರು ನೋಡ್ಕೊಂಡು ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ತೊಗೊತಾರೆ.